ಆಮೇಲೆ ಮಾನ್ಯ ಅಧ್ಯಕ್ಷರೇ, ನಾನು ನಿಮಗೆ ಆ, ಏನಪ್ಪ ಇನ್ನು ಬೇಕಾದಷ್ಟಿದೆ. ಈಗ ಓದ್ಬೇಕೋ ಬೇಡ ನಿಲ್ಲಿಸ್ಬಿಡ್ಲ ಹಂಗೆ? ನಿಮ್ಗೆ ಕೇಳಕ್ಕೆ ಏನಾದ್ರು ಇವರಿಗೆ ಪಾಪ ಅಪತ್ಯ ಆದರೆ ನಿಲ್ಲಿಸ್ಬಿಡ್ತೀನಿ ನಾನು, ಏನಿಲ್ಲ.
ನನಗೆ ಇಲ್ಲ, ನನಗೆ ನನಗೆ ನಿಜವಾಗ್ಲೂ ಕೂಡ ಒಂದ್ ನಿಮಿಷ.
If you ನಿಮ್ಗೆ ಇದನ್ನ ಸತ್ಯ ಹೇಳಿದ್ರೆ ಎಂಬರಾಸ್ ಆಗ್ತದೆ ನಿಮ್ಗೆ ಅಂತಂದ್ರೆ ಹೇಳೋದೇನಂತ ಬಿಟ್ಬಿಡ್ತೀನಿ ಹಾ, ಬೇಡ, ಯಾಕೆ ಸುಮ್ನೆ ಡಾಕ್ಟ್ರೆ?
ಅಲ್ಲ, ಇಲ್ಲ ಇಲ್ಲ, ಏನ್ ಏನಿಲ್ಲ, ಎಂಬ್ರೇಸ್ ಏನಿಲ್ಲ, ಸತ್ಯ ಜನತೆ ಗೊತ್ತಿದೆ. ಅದೇನು ಏನ್ ಎಂಬ್ರೇಸ್ ಆಗೋ ಪ್ರಶ್ನೆ ಇಲ್ಲ. ನನಗೆ ನನಗೇನಂದ್ರೆ ನಿಮ್ಮನ್ನ ಬಹಳ ದಿವಸದಿಂದ ನೋಡ್ಕೊಂಡು ಬಂದಿದ್ದೀನಿ ಸಿದ್ದರಾಮಣ್ಣವ್ರೆ, ನಿಮ್ ಬಹಳ ದಿವಸ ನೋಡ್ಕೊಂಡು ಬಂದಿದ್ದೀನಿ.
ಹಾ ಹಾ ಹಾ
ಈ ಕಡೆ ನಿಂತು ಮಾತಾಡಿದ್ ನೋಡಿದ್ದೀನಿ, ಆ ಕಡೆ ನಿಂತು ಉತ್ತರ ಕೊಡೋದ್ ನೋಡಿದ್ದೀನಿ.
ಹ್ಮ್
ಆದ್ರೆ ಎಂದೂ ಕೂಡ ನೀವು ಪತ್ರಿಕೆಯ ಸಹಾಯವನ್ನ ಪಡೆದು ನಿಮ್ ಡಿಫೆನ್ಸ್ ಮಾಡ್ಕೊಂಡಿದ್ ನೋಡಿರ್ಲಿಲ್ಲ. ಅಷ್ಟು ಅಸಹಾಯಕತೆ ಬಂತ ನಿಮ್ಗೆ? ಅಷ್ಟು ಅಸಹಾಯಕತೆ ಬಂತ? ನಿಮ್ಮ ನಿಮ್ಮ ಪರ್ಫಾರ್ಮೆನ್ಸ್ ನಿಜವಾಗ್ಲೂ ಇದ್ದಿದ್ರೆ ಅದನ್ನ ಹೇಳ್ತಿದ್ರಿ. ಪತ್ರಿಕೆಯಲ್ಲಿ ಏನ್ ಬಂದಿದೆ ಅನ್ನೋದನ್ನ ನೀವು ಸಹಾಯ ತಗೊಂಡು ಅಷ್ಟು ಅಸಹಾಯಕತೆ ಬಂತ? I have seen you for so many years, you never done this, you have never done this.
okay, ಬೇಡ, ಪತ್ರಿಕೆಯಲ್ಲಿ ಬರೆಯೋದೆಲ್ಲ ಸುಳ್ಳು ಅಂತ ಹೇಳ್ಬಿಡ್ರಿ. ಅದ್ ಯಾಕೆ ನೇರವಾಗಿ ಹೇಳ್ಬಿಡಿ, ಪತ್ರಿಕೆಯಲ್ಲಿ ಬರ್ದಿರೋದೆಲ್ಲ ಸುಳ್ಳು.
ಅಲ್ಲಲ್ಲ, ಪತ್ರಿಕೆ ಪತ್ರಿಕೆಯವರು ಪತ್ರಿಕೆ ನೋಡಿ, ಹಂಗಲ್ಲ, ಹೇಳ್ತೇನೆ ಕೇಳಿ.
Don't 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 refer whatever whatever appeared in the newspaper ಅಂತ ಹೇಳ್ಬಿಡಿ. ಬೇಡ, ಅವರೆಲ್ಲ ಯಾಕೆ ಅವರೆಲ್ಲ ಪಾಪ ಯಾಕೆ ಇರ್ಬೇಕು, ಪತ್ರಿಕೆಗಳೆಲ್ಲ ಯಾಕೆ
ಅಲ್ಲ, ಹೇಳ್ತೇನೆ ಕೇಳಿ. ಒಂದ್ ನಿಮಿಷ, ಒಂದ್ ನಿಮಿಷ,
ನೋಡಿ,
ನಡೆಸ್ಬೇಕು?
ಒಂದ್ ನಿಮಿಷ.
ಪ್ರಸ್ತಾವನೆ ಮಾಡ್ಲಿಕ್ಕೆ
ಪತ್ರಿಕೆಯವರು ರಾಜ್ಯಪಾಲರ ಭಾಷಣ ರಿಪೋರ್ಟಿಂಗು ಮಾಡ್ತಾರೆ. ನಾವು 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 ಟೀಕೆ ಮಾಡಿದ್ದನ್ನು ಬರೀತಾರೆ, ನೀವು ಹೊಗಳಿದ್ದನ್ನು ಬರೀತಾರೆ.
ಆಯ್ತು
ಅವ್ರ ರಿಪೋರ್ಟಿಂಗ್ ಅವ್ರ ಕೆಲಸ ಅವ್ರು ಮಾಡ್ತಾರೆ. ಆದ್ರೆ ಆದ್ರೆ ನೀವು ಒಂಬತ್ತು ತಿಂಗಳು ಆಡಳಿತ ಮಾಡಿದಂತ ಸರ್ಕಾರದ ಮುಖ್ಯಸ್ಥರು, ನಿಮ್ಮ ಪರ್ಫಾರ್ಮೆನ್ಸ್ ಹೆಂಗಿತ್ತು, ಏನಾಯ್ತು, ಯಾಕೆ ನಾವು ಅಭಿವೃದ್ಧಿ ಮಾಡಕ್ ಆಗ್ಲಿಲ್ಲ, ಯಾಕೆ ನಮ್ಮ ಸಂಪೂರ್ಣ ಹಣ ಉಪಯೋಗ ಮಾಡ್ಕೊಳಕ್ ಆಗ್ಲಿಲ್ಲ, ಬಜೆಟ್ ಪರ್ಫಾರ್ಮೆನ್ಸ್ ಯಾಕಾಗಿಲ್ಲ,
ಅದ್ನೂ ಓದಿ ಅಂತ ಹೇಳಿದ್ದೀನಲ್ಲ. ಈಗ ಮಧ್ಯೆ ಮಧ್ಯೆ ಎದ್ದ ಹೇಳಿದ್ರಿ.
ಆಯ್ತು
ಆಗ ಬಸವರಾಜ ಬೊಮ್ಮಾಯಿ ಅವರೇ, ನಾನು ಈಲ್ಡ್ ಆಗಿಲ್ಲ,
ಈ ಇದ್ರ ಬಗ್ಗೆ ನೀವು ಸಮಜಾಯಿಸಿ ಕೊಟ್ರೆ ನಮ್ಗೆ ನಮ್ಗಲ್ಲ ನಿಮ್ ಶಾಸಕರಿಗೆ ಉತ್ತರ ಸಿಗ್ತದೆ,
ಬೊಮ್ಮಾಯಿಯವರೇ,
ಈಲ್ಡ್ ಆಗಿಲ್ಲ,
ಯಾಕೆ ಅಭಿವೃದ್ಧಿಗೆ ಹಣ ಬಂದಿಲ್ಲ ಅಂತೇಳಿ.
ಬೊಮ್ಮಾಯಿಯವರಿಗೆ ಅವ್ರು ಬೀಲ್ಡ್ ಆಗ್ಲಿಲ್ಲಲ್ಲ, ಉತ್ತರ ಕೊಡ್ಲಿ. ಪ್ರತಿ ಸಲ ನಿಂತ್ರ ಆಗ್ತದಾ?
I am not yielded. ನಾನು ಪದೇ ಪದೇ ಎದ್ರೆ ಈಲ್ಡ್ ಆಗಲ್ಲ, ಒಂದೊಂದ್ಸಾರಿ ಎದ್ರೆ ಕೂತ್ಕೋತೀನಿ, ಪದೇ ಪದೇ ಎದ್ರೆ ಈಲ್ಡ್ ಆಗಲ್ಲ.
ಈಗ ನೋಡಿ, ಈಗ ಭಾಷಣ ಉತ್ತರ ಕೊಡೋದ್ರಲ್ಲಿ ಕೇಳ್ಬೇಕು. ಅದು ಬಿಟ್ಟು ಪ್ರತಿ ಸಲ ಎದ್ದು ನಿಂತು ಮಾತ್ರ ಆಗ್ತದಾ?
ಮಾನ್ಯ ಅಧ್ಯಕ್ಷರೇ, ಶಕ್ತಿ ಯೋಜನೆ ಶಕ್ತಿ ಯೋಜನೆ ನಾವು ಮೇ ಇಪ್ಪತ್ತನೇ ತಾರೀಕು ಅಧಿಕಾರಕ್ಕೆ ಬಂದು ಈ ರಾಜ್ಯದ ಎಲ್ಲ ಮಹಿಳೆಯರಿಗೆ ಎಲ್ಲ ಮಹಿಳೆಯರಿಗೆ ಸುಮಾರು ಏಳು ಕೋಟಿ ಮಹಿಳೆಯರಲ್ಲಿ ಮೂರುವರೆ ಏಳು ಕೋಟಿ ಜನಸಂಖ್ಯೆಯಲ್ಲಿ ಮೂರುವರೆ ಕೋಟಿಗೂ ಹೆಚ್ಚು ಮಹಿಳೆಯರಿದ್ದಾರೆ.
ಕೃಷ್ಣಪ್ಪ ಅವರೇ,
ಜೂನ್ ಹನ್ನೊಂದನೇ ತಾರೀಕು, ನಾವು ಮೇ ಇಪ್ಪತ್ತನೇ ತಾರೀಕಿಗೆ ಪ್ರಮಾಣ ವಚನ ಸ್ವೀಕಾರ ಮಾಡೋದು, ಜೂನ್ ಹನ್ನೊಂದನೇ ತಾರೀಕಿಗೆ ವಿಧಾನಸೌ ವಿಧಾನಸೌಧದ ಮುಂಭಾಗದಲ್ಲಿ, ಪೂರ್ವ ಭಾಗದಲ್ಲಿ ನಾವು ಇದಕ್ಕೆ ಚಾಲನೆಯನ್ನು ಕೊಟ್ಟ, ಶಕ್ತಿ ಯೋಜನೆಗೆ ಚಾಲನೆಯನ್ನು ಕೊಟ್ಟ. ಇವತ್ತಿನವರೆಗೆ ಮಾನ್ಯ ಅಧ್ಯಕ್ಷರೇ, ಒಂದು ದಿನಕ್ಕೆ ಅರವತ್ತು ಲಕ್ಷ ಮಹಿಳೆಯರು ಫ್ರೀಯಾಗಿ ಸರ್ಕಾರಿ ಬಸ್ಗಳಲ್ಲಿ ಓಡಾಡ್ತಾ ಇದ್ದಾರೆ. ಸರ್ಕಾರಿ ಬಸ್ಗಳಲ್ಲಿ ಓಡಾಡ್ತಾ ಇದ್ದಾರೆ. ಅವತ್ತಿನಿಂದ ಜೂನ್ ಹನ್ನೊಂದರಿಂದ ಇವತ್ತಿನವರೆಗೆ ನೂರ ಅರವತ್ತು ಕೋಟಿ ಮಹಿಳೆಯರು, ನೂರ ಅರವತ್ತು ಕೋಟಿ ಮಹಿಳೆಯರಿಗೂ ಹೆಚ್ಚು ಮಹಿಳೆಯರು ಫ್ರೀಯಾಗಿ ನೂರ ಅರವತ್ತು ಕೋಟಿ ಆ? ಆ, ಕೋಟಿ ಟ್ರಿಪ್ಗಳು, ಸಾರಿ, ಕೋಟಿ, ಆ, ಆಯ್ತಪ್ಪ, ಸಬ್ಜೆಕ್ಟ್ ಸಬ್ಜೆಕ್ಟ್ ಕರೆಕ್ಷನ್, ಕೋಟಿ ಟ್ರಿಪ್ಗಳು. ಆಯ್ತು ಆಯ್ತ್ರಿ. ಏ ನೂರ ಅರವತ್ತು ಕೋಟಿ ಟ್ರಿಪ್ಗಳು, ನೂರ ಅರವತ್ತು ಕೋಟಿ ಟ್ರಿಪ್ಗಳು, ನೂರ ಅರವತ್ತು ಕೋಟಿ ಟ್ರಿಪ್ಗಳು ಮಹಿಳೆಯರು ಫ್ರೀಯಾಗಿ ಸರ್ಕಾರಿ ಬಸ್ಗಳಲ್ಲಿ ಓಡಾಡಿದ್ದಾರೆ. ರ- ವೀರೇಂದ್ರ ಹೆಗ್ಗಡೆ ಅವರು ಯಾವ ಪಾರ್ಟಿಯವರು? ಎಂ ಪಿ ಮಾಡಿದವರು ಯಾರು?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.